ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನಿಮಗೆ ಯಾದೃಚ್ಛಿಕವಾಗಿ ಕಾಣಿಸಿಕೊಂಡಿಲ್ಲ. ಇದು ಎಚ್ಚರಿಕೆಯಲ್ಲ, ಇದು ಒಂದು ವರ. ವೃಶ್ಚಿಕ ರಾಶಿಯವರೇ, ನೀವು ಈಗ ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ಜೀವನದಲ್ಲಿ ಒಂದು ಮಹಾ ತಿರುವು ನಿಶ್ಶಬ್ದವಾಗಿ ಬಾಗಿಲು ತಟ್ತಾ ಇದೆ. 2026ರ ಜನವರಿ 1ರ ನಂತರ ನಿಮ್ಮ ಜೀವನ ಹಿಂದಿನಂತೆ ಇರೋದಿಲ್ಲ. ನೀವು ಎಷ್ಟು ವರ್ಷ ಮೌನವಾಗಿ ಕಷ್ಟಪಟ್ಟಿದ್ದೀರೋ, ಎಷ್ಟು ನೋವನ್ನು ಹೇಳದೆ ಸಹಿಸಿಕೊಂಡಿದ್ದೀರೋ, ಎಲ್ಲವೂ ಈಗ ಗುರುತಿಸಲ್ಪಡುವ ಕಾಲ ಬಂದಿದೆ. ಕೋಟೇಶ್ವರರಾಗುವ ಮೊದಲು ಭಗವಂತನು ತನ್ನ ಆರಾಧಕರಿಗೆ ಕೊಡುವ 6 ವಿಶೇಷ ಸಂಕೇತಗಳು ನಿಮ್ಮ ಜೀವನದಲ್ಲಿ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತೆ. ಇದು ಭಯ ಹುಟ್ಟಿಸುವ ಮಾತಲ್ಲ, ಇದು ಊಹೆಯಲ್ಲ, ಇದು ಜ್ಯೋತಿಷ್ಯ ತಜ್ಞರಿಂದ ಸಂಗ್ರಹಿಸಿದ ಆಳವಾದ ಸತ್ಯ. ದೈವ ಅನುಗ್ರಹದ ಸೂಚನೆ ಇದು. ಈ ವಿಡಿಯೋವನ್ನು ಶಾಂತವಾಗಿ, ಒಂಟಿಯಾಗಿ, ಮನಸ್ಸು ನೆಮ್ಮದಿಯಾಗಿರುವಾಗ ಕೇಳಬೇಕು. ಯಾಕೆಂದರೆ ನಿಮ್ಮ ಜೀವನವನ್ನು ತಿರುವು ಮಾಡುವ ಮಾತುಗಳು ಮಧ್ಯದಲ್ಲೂ ಕೊನೆಯಲ್ಲೂ ಇರುತ್ತೆ. ವೃಶ್ಚಿಕ ರಾಶಿಯವರ ಜೀವನ ಸಾಮಾನ್ಯವಾಗಿರಲು ಹುಟ್ಟಿದವರಲ್ಲ. ನಿಮ್ಮ ಜನ್ಮದ ಹಿಂದೆ ಆಳವಾದ ಕರ್ಮ ರಹಸ್ಯವಿದೆ. ಪೂರ್ವಜನ್ಮದಲ್ಲಿ ನೀವು ಮಾಡಿದ ತ್ಯಾಗ, ಸಹನೆ, ಮೌನ, ನೋವುಗಳು ಈ ಜನ್ಮದಲ್ಲಿ ನಿಮ್ಮ ಆತ್ಮವನ್ನು ಬಲಿಷ್ಠವಾಗಿಸಿವೆ. ಚಿಕ್ಕ ವಯಸ್ಸಿನಲ್ಲೇ ಜವಾಬ್ದಾರಿ ನಿಮ್ಮ ಮೇಲೆ ಬಿದ್ದಿತ್ತು. ಇತರರು ಆಟದಲ್ಲಿ ಮುಳುಗಿದ್ದಾಗ ನೀವು ಚಿಂತೆಗಳಲ್ಲಿ ಮುಳುಗಿದ್ದೀರಿ. ಇದು ಶಿಕ್ಷೆಯಲ್ಲ, ಇದು ಸಿದ್ಧತೆ. ವೃಶ್ಚಿಕ ರಾಶಿಯವರು ಒಂದೇ ಬಾರಿ ಮೇಲಕ್ಕೆ ಹಾರಲು ಅಲ್ಲ, ಒಳಗೆ ಬಲವಾಗಿ ರೂಪುಗೊಳ್ಳಲು ಹುಟ್ಟಿದವರು. ನೀವು ಅನೇಕ ಬಾರಿ ನಾನು ತಪ್ಪು ಮಾಡದೇ ಇದ್ರೂ ಯಾಕೆ ಕಷ್ಟ ಅಂತ ಕೇಳ್ಕೊಳ್ತಾ ಇರ್ತೀರ. ಆದರೆ ಉತ್ತರ ನಿಮ್ಮ ಕರ್ಮಬಲ. ನೀವು ಸಾಮಾನ್ಯ ಫಲಿತಾಂಶಕ್ಕೆ ಅಲ್ಲ, ಅಸಾಮಾನ್ಯ ಯಶಸ್ಸಿಗೆ ತಯಾರಾಗ್ತಾ ಇದ್ದೀರಾ. 2026 ಜನವರಿ 1ರ ನಂತರ ನಿಮ್ಮ ಶಕ್ತಿಯಲ್ಲಿ ಆಂತರಿಕ ಬದಲಾವಣೆ ಅನ್ನೋದು ಪ್ರಾರಂಭವಾಗುತ್ತೆ. ಮೊದಲಿಗೆ ಒಂಟಿತನ ಹೆಚ್ಚಾಗುತ್ತೆ, ಮಾತು ಕಡಿಮೆಯಾಗುತ್ತೆ, ಸುತ್ತಲೂ ಇರುವವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಆಗೋದಿಲ್ಲ. ಇದು ಡಿಪ್ರೆಷನ್ ಅಲ್ಲ, ಇದು ಆತ್ಮದ ಮಟ್ಟ ಏರಿಕೆಯ ಸೂಚನೆ. ನಿಮ್ಮ ಜೀವನದಿಂದ ಅನಗತ್ಯ ವ್ಯಕ್ತಿಗಳು ತಾವೇ ದೂರ ಆಗ್ತಾರೆ. 2026 ವೃಶ್ಚಿಕ ರಾಶಿಗೆ ಮಾನವ ಫಿಲ್ಟರ್ ವರ್ಷ. ಅಂದರೆ ಕೋಟ್ಯಾಧೀಶ್ವರಾಗುವ ಮೊದಲು ಕಾಣಿಸುವ 6 ಲಕ್ಷಣಗಳು. ಅಂದರೆ ಮೊದಲನೆಯದಾಗಿ ನೀವು ಕಡಿಮೆ ಮಾತಾಡ್ತೀರಾ, ಎಲ್ಲರಿಗೂ ವಿವರಣೆ ಕೊಡಬೇಕೆಂಬ ಒಂದು ಅಗತ್ಯ ಇರೋದಿಲ್ಲ. ಎರಡನೆಯದು, ನೀವು ನಂಬಿದವರಿಂದಲೇ ನಿರಾಸೆಯಾಗುತ್ತೆ. ಮೂರನೆಯದು, ಹಣ ಬರುತ್ತೆ ಆದರೆ ಉಳಿಯೋದಿಲ್ಲ. ಇದು ಕೊನೆಯ ಆರ್ಥಿಕ ಪರೀಕ್ಷೆ. ನಾಲ್ಕನೆಯದು, ಆಧ್ಯಾತ್ಮಿಕತೆಯ ಕಡೆ ನಿಮ್ಮ ಮನಸ್ಸು ತಿರುಗುತ್ತೆ.
ಶಿವನ ಹೆಸರು ಮನಸ್ಸಿನಲ್ಲಿ ತಿರುಗುತ್ತೆ. ಐದನೆಯ ಕನಸುಗಳಲ್ಲಿ ಸಂಕೇತಗಳು ಹಾವು, ನೀರು, ಕತ್ತಲೆಯ ನಂತರ ಬೆಳಕು. ಆರನೆಯದು ಭಯ ಕಡಿಮೆಯಾಗುತ್ತೆ. ಹೋಗುವುದಾದರೆ ಹೋಗ್ಲಿ ಎನ್ನುವ ಸ್ಥಿತಿ ಬರುತ್ತೆ. ಇದು ನಿರ್ಲಕ್ಷ್ಯವಲ್ಲ, ಇದು ಪರಮ ಧೈರ್ಯ. 2026ರಲ್ಲಿ ಆರ್ಥಿಕವಾಗಿ ಮೊದಲಾರ್ಧದಲ್ಲಿ ಒತ್ತಡ ಇದ್ರೂ ಕೂಡ ನಂತರ ಒಂದು ಅವಕಾಶ, ಒಂದು ನಿರ್ಧಾರ ನಿಮ್ಮ ಸಂಪೂರ್ಣ ಜೀವನವನ್ನು ಬದಲಾಯಿಸುತ್ತೆ. ಉದ್ಯೋಗದಲ್ಲಿ ಹಳೆಯದರಿಂದ ಬೇಸರ, ಹೊಸ ದಾರಿಯತ್ತ ಆಕರ್ಷಣೆ. ಕುಟುಂಬದಲ್ಲಿ ಮೊದಲಿಗೆ ವಿರೋಧ ಇದ್ರೂ ಕೂಡ ಕೊನೆಯಲ್ಲಿ ನಿಮ್ಮ ಮಾತೆ ಮೌಲ್ಯವಾಗುತ್ತೆ. ಈ ವರ್ಷ ನಿಮ್ಮ ಜೀವನಕ್ಕೆ ಒಂದು ವಿಶೇಷ ವ್ಯಕ್ತಿ ಪ್ರವೇಶ ಮಾಡ್ತಾರೆ. ನಿಮ್ಮ ಭೂತಕಾಲವನ್ನು ಅಲ್ಲ, ನಿಮ್ಮ ಸಾಮರ್ಥ್ಯವನ್ನು ನೋಡುವ ಶಕ್ತಿ ವ್ಯಕ್ತಿ ಇವರಾಗಿರ್ತಾರೆ. ಆ ವ್ಯಕ್ತಿಯ ಮಾತು ನಿಮ್ಮ ದಿಕ್ಕು ಬದಲಾಯಿಸುತ್ತೆ. ವೃಶ್ಚಿಕ ರಾಶಿಯವರು 2026ರಲ್ಲಿ ಒಳಗಿನಿಂದಲೇ ಬದಲಾವಣೆ ಮಾಡಿಕೊಳ್ಬೇಕು. ಎಲ್ಲರಿಗೂ ನಿಮ್ಮ ದುಃಖ ಹೇಳೋದನ್ನು ನಿಲ್ಲಿಸ್ಬಿಡಿ. ನಿಮ್ಮ ಮೇಲೆ ನಂಬಿಕೆ ಇಡಿ. ಕೋಪವನ್ನು ನಿಯಂತ್ರಿಸಿ. ಪ್ರತಿಯೊಂದು ವಿಷಯಕ್ಕೂ ತಕ್ಷಣ ಪ್ರತಿಕ್ರಿಯೆ ನೀಡೋದಕ್ಕೆ ಹೋಗಬೇಡಿ. ಮೌನವನ್ನೇ ನಿಮ್ಮ ಶಸ್ತ್ರವಾಗಿಸಿಕೊಳ್ಳಿ. ನಿಮ್ಮ ಶತ್ರುಗಳು ನಿಮ್ಮನ್ನು ನಾಶ ಮಾಡಲು ಪ್ರಯತ್ನಿಸುವಾಗ ತಾವೇ ತಮ್ಮ ಸಮಸ್ಯೆಗಳಲ್ಲಿ ಸಿಲುಕುತ್ತಾರೆ. ಪ್ರತೀಕಾರ ಬೇಕಿಲ್ಲ, ನಿಮ್ಮ ಬೆಳವಣಿಗೆಯೇ ಅವರ ಶಿಕ್ಷೆ. ಶಿವನ ಜೊತೆಗಿನ ನಿಮ್ಮ ಆಧ್ಯಾತ್ಮಿಕ ಬಂಧ ಇನ್ನಷ್ಟು ಗಟ್ಟಿಯಾಗುತ್ತೆ. ಅನೇಕ ಉಪಾಯಗಳು ನಿಮಗೆ ತಾಕತೆ ಹೋಗುತ್ತೆ. ಎಷ್ಟೋ ಅಪಾಯಗಳು ಬರುತ್ತೆ, ಬಟ್ ಅದು ನಿಮಗೆ ತಾಗೋದೇ ಇಲ್ಲ. ಇದು ಭ್ರಮೆಯಲ್ಲ, ಇದು ದೈವ ರಕ್ಷಣೆ. ಆದರೆ ಅತಿ ಆಲೋಚನೆ, ಹಳೆಯ ಗಾಯಗಳನ್ನು ಮರೆತಿಲ್ಲದೆ ಇರೋದು, ಎಲ್ಲರನ್ನೂ ಖುಷಿಪಡಿಸಬೇಕು ಎನ್ನುವ ಮನಸ್ಥಿತಿ, ನಿಮ್ಮ ಒಂದು ಅಡ್ಡಿಗಳು, ಇವುಗಳನ್ನು ದಾಟಿದರೆ 2026ರಲ್ಲಿ ನಿಮ್ಮನ್ನು ತಡೆಯುವ ಶಕ್ತಿ ಯಾವುದೂ ಇಲ್ಲ. 2026 ಒಂದು ವರ್ಷವಲ್ಲ, ಒಂದು ಗಡಿ. ಈ ಗಡಿಯ ಮೊದಲ ನೋವು, ಅವಮಾನ, ಅಸ್ಥಿರತೆ. ಈ ಗಡಿಯ ನಂತರ ಸ್ಥಿರತೆ, ಗೌರವ, ಸ್ಪಷ್ಟತೆ. ನಿಮ್ಮ ಸಹನೆ ಶಾಪವಲ್ಲ, ಅದು ನಿಮ್ಮ ಅತಿದೊಡ್ಡ ಶಕ್ತಿ. ನೀವು ಅನುಭವಿಸಿದ ಪ್ರತಿಯೊಂದು ನೋವು ನಿಮ್ಮನ್ನು ನಾಶ ಮಾಡಲು ಅಲ್ಲ, ನಿಮ್ಮನ್ನು ರೂಪಿಸಲು. 2026ಕ್ಕೆ ಹತ್ತಿರವಾಗುತ್ತಾ ನಿಮ್ಮ ಒಳಗಿನ ಯುದ್ಧ ಮುಗಿಯುತ್ತದೆ. ನೀವು ನಿಮ್ಮ ಶತ್ರುವಾಗಿರೋದನ್ನು ನಿಲ್ಲಿಸಿ. ನಿಮ್ಮ ಮಿತ್ರರಾಗ್ತೀರಿ. ನಿಮ್ಮ ಮೌಲ್ಯವನ್ನು ಜಗತ್ತು ಗುರುತಿಸುತ್ತೆ. ಸ್ಥಿರ ಜೀವನ ಆರಂಭವಾಗುತ್ತೆ. ಇದು ಒಮ್ಮೆ ಬಂದು ಮಾಯವಾಗುವ ಅದ್ಭುತವಲ್ಲ, ಇದು ಹಿಂದಿರುಗಿಸದ ಬದಲಾವಣೆ. ಇಂದಿನಿಂದ ನಿಮ್ಮ ಜೀವನವನ್ನು ಪ್ರಶ್ನಿಸಬೇಡಿ, ನಿಮ್ಮ ಮೇಲೆ ಅನುಮಾನ ಹಾಕಿಕೊಳ್ಳಬೇಡಿ. ಏಕೆಂದರೆ ನಿಮ್ಮ ಸಮಯ ಪ್ರಾರಂಭ ಆಗ್ತಾ ಇದೆ. ಈ ಮಾತುಗಳು ನಿಮ್ಮ ಮನಸ್ಸಿಗೆ ತಟ್ಟಿದರೆ ಅದು ಯಾದೃಚ್ಛಿಕವಲ್ಲ, ಇದು ದೈವದ ಸಂಕೇತ.
ಶಿವನನ್ನ ಮನಸ್ಸಿನಲ್ಲಿ ಸ್ಮರಿಸಿ, ನಿಮ್ಮ ದುಃಖವನ್ನ ಅವನ ಕೈಗೆ ಒಪ್ಪಿಸಿ ನಂಬಿಕೆ ಇಟ್ಟರೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಪ್ರಾರಂಭವಾಗುತ್ತೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ
ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ ಸತ್. ಸರ್ವೇ ಜನ ಸುಖಿನೋ ಭವಂತು.